ಸಹೋದರಿ ಕೌಸಲ್ಯ, ನಿನ್ನ ಸೊಸೆ ಸೀತೆಯು ತನ್ನ ಪತಿಯ ಆಗಮನವಾಗುತ್ತಿದ್ದಂತೆಯೇ ಪೂಜೆಯನ್ನು ಅರ್ಧಕ್ಕೆ ನಿಲ್ಲಿಸಿ ಹೊರಟಳು. ನೀನು ಅದನ್ನು ಸಮರ್ಥಿಸಿಕೊಂಡೆಯಲ್ಲ?
ಸುಮಿತ್ರ, ರಾಮನು ಯುದ್ಧಕ್ಕೆ ಹೋದಾಗ ಸೀತೆಯು ಹಗಲು ರಾತ್ರಿ ಉಪವಾಸ ವ್ರತ ಪೂಜೆಯನ್ನ ಮಾಡಿದ್ದನ್ನ ನಾನೇ ನೋಡಿದ್ದೇನೆ. ಪತಿಯ ಜಯಕ್ಕಾಗಿ ಅವಳು ತೋರಿದ ಭಕ್ತಿ ಶ್ರದ್ಧೆ ಇವೆಲ್ಲವೂ ನನಗೆ ಗೊತ್ತು. ಪತಿಯ ಸೇವೆಯೇ ಪರಮ ಕರ್ತವ್ಯವೆಂದು ತಿಳಿದಿರುವ ಸತಿಯ ಕತೆಗಳನ್ನು ಅವಳು ಕೇಳಿದ್ದಾಳೆ. ಆದ್ದರಿಂದಲೇ ತನ್ನ ಅಪೇಕ್ಷೆಗಳನ್ನು ಈಡೇರಿಸಿಕೊಳ್ಳಲು ಮಾಡುವ ಪೂಜೆಗಳಿಗಿಂತ ಪತಿಯ ಸೇವೆಯೇ ಪರಮ ಕರ್ತವ್ಯವೆಂದು ಅವಳು ಭಾವಿಸಿದ್ದಾಳೆ. ಇದರಲ್ಲಿ ಪರಂಪರೆಯ ವಿರೋಧವೇನೂ ಇಲ್ಲವಲ್ಲ.
ಅದೇ ರೀತಿ ಪತಿಯ ಒಳಿತಿಗಾಗಿ ಊರ್ಮಿಳೆ ಪೂಜೆಯನ್ನು ಮುಂದುವರಿಸಿದ್ದು ಒಳ್ಳೆಯದೇ ಅಲ್ಲವೇ?
ಪತಿಯ ಒಳಿತಿಗೆ ಪತಿಯೇ ವಿರೋಧಿಸಿದರೂ ಪೂಜೆಯನ್ನು ಮಾಡಿ ಪತಿಯಿಂದ ಪ್ರಶಂಸೆ ಪಡೆದ ಕತೆಗಳನ್ನು ನಾವು ಕೇಳಿದ್ದೀವಿ ಅಲ್ಲವೇ?